ಅಂಜನ ತುಲಾ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯ 2025. ನಿಮ್ಮ ಕಷ್ಟದ ದಿನಗಳು ಮುಕ್ತಾಯ, ಅದೃಷ್ಟದ ಬದಲಾವಣೆಯ ತಿಂಗಳು. ಈ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೋಬೇಕಪ್ಪ ಅಂತ ಹೇಳಿದರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಕಾಮೆಂಟ್ ಬಾಕ್ಸ್ನಲ್ಲಿ ಶನಿದೇವ ಎಂದು ಕಮೆಂಟ್ ಮಾಡಿ. ನಿಮಗೆ ಈ ತಿಂಗಳು ಪೂರ್ತಿ ಬದಲಾವಣೆಯನ್ನು ತರಲಿಕ್ಕೆ, ಅದೃಷ್ಟ ಬರಲಿಕ್ಕೆ ಶನಿದೇವನೇ ನಿಮಗೆ ಕಾಪಾಡ್ತಾನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಹಾಗೂ ಯಾವೆಲ್ಲ ಹೇಗೆ ಯಾವ ರೀತಿಯಲ್ಲಿ ಫಲಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ವಿಶೇಷವಾಗಿ ನಿಮ್ಮ ಮನಸ್ಥಿತಿ ಹೇಗೆ ಅಂದರೆ ಎಲ್ಲರ ಮೇಲೂ ಕೂಡ ಭಾಳಷ್ಟು ಅನುಕಂಪ, ಮಮಕಾರ ತೋರುವಂಥ ವ್ಯಕ್ತಿಗಳು ಕೂಡ ನೀವಾಗಿರ್ತೀರಾ. ಮತ್ತು ಈ ತಿಂಗಳಿನಲ್ಲಿ ಭಾಳ ತಾಳ್ಮೆಯಿಂದ ಇರುತ್ತೀರಾ ಮತ್ತು ಮಾನಸಿಕ ಶಕ್ತಿ ಸ್ವಲ್ಪ ಬಹಳಷ್ಟು ಧೈರ್ಯವಾಗಿರುತ್ತೆ, ಗಟ್ಟಿಯಿಂದ ಇರುತ್ತೆ ಮತ್ತು ಸಮಯಕ್ಕೆ ತಕ್ಕಂತೆ ನೀವು ಇನ್ನೊಬ್ಬರನ್ನ ಆಟ ಆಡಿಸುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತದೆ. ಮತ್ತು ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಪ್ರಗತಿ ಇದೆ ಮತ್ತು ವಿಶೇಷವಾದಂಥ ಸ್ವಲ್ಪ ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂಥ ಅಭಿವೃದ್ಧಿಯನ್ನು ಮಾಡಲೇಬೇಕು ಅಂತ ಕೂತ್ಕೊಂಡು ಭಾಳಷ್ಟು ರೀತಿಯಾದಂಥ ತಲೆ ಕೆಡಿಸ್ಕೊಂಡು ಕೂತಿರ್ತೀರ. ವಿಶೇಷವಾಗಿ ನೋಡೋದಾದರೆ ನೀವು ಭಾಳಷ್ಟು ರೀತಿಯಾದಂಥ ಬುದ್ಧಿ ಭಾಳಷ್ಟು ಓಡ್ತಾನೆ ಇರುತ್ತೆ ತಲೆ ಈ ತಿಂಗಳಿನಲ್ಲಿ. ಯಾಕೆಂದರೆ ಒಂದು ಸಾಲದಿಂದನೋ ಅಥವಾ ಒಂದು ಸಂಕಷ್ಟದಿಂದನೋ ಮುಕ್ತಿ ಪಡಿಬೇಕು ಅನ್ನುವಂಥ ಒಂದು ಮನಸ್ಸಿನಲ್ಲಿ ಆಲೋಚನೆ ಬರುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ನಿಮ್ಮ ಮೊದಲನೆಯದಾಗಿ ನೋಡಿದಾಗ ವಿಶೇಷವಾಗಿ ಮೊದಲನೆಯದಾಗಿ ನಿಮ್ಮ ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂಥ ಏಳಿಗೆ ಇದೆ. ಯಾಕೆ ಏಳಿಗೆ ಇದೆ ಅಂದರೆ ಆ ಸಮಯಕ್ಕೆ ತಕ್ಕಂತೆ ಆ ಟೈಮ್ ಟು ಟೈಮ್ ಅನ್ನೋದನ್ನು ನೀವು ಕೆಲಸವನ್ನು ಮುಗಿಸುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ. ಮತ್ತು ಯಾವುದೇ ವ್ಯಕ್ತಿ ಜೊತೆ ವಾದ ವಿವಾದನ ಮಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ಕೆಲಸ ಆಯಿತು, ನಾವಾಯಿತು, ನಮ್ಮ ಜೀವನಕ್ಕೆ ಒಂದು ಉಪಾಯ ಆಯಿತು, ನಮ್ಮ ಜೀವನಕ್ಕೆ ಒಂದು ದಾರಿ ಸಿಕ್ತು ಅಂತ ತಿಳ್ಕೊಂಡು ನೀವು ಕೆಲಸ ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ ಈ ತಿಂಗಳಿನಲ್ಲಿ. ಮತ್ತು ಸ್ವಲ್ಪ ಆದಷ್ಟು ವಿಶೇಷವಾಗಿ ಭಾಳಷ್ಟು ಮೃದುವಾಗಿ ಇರ್ತೀರಾ. ಯಾಕೆಂದರೆ ಸ್ವಲ್ಪ ಭಾಳಷ್ಟು ನಿಮಗೆ ತುಲಾರಾಶಿಯವರಿಗೆ ಭಾಳಷ್ಟು ಆ್ಯಂಗ್ಸೈಟಿ ಅನ್ನೋದು ಬಹಳ ಇರುತ್ತೆ. ನೀವು ಮೇಲ್ಗಡೆ ನೋಡಿದಾಗ ಬಹಳಷ್ಟು ಗಟ್ಟಿಯಾಗಿ, ನೇರವಾಗಿ, ಬಹಳ ಚಾತುರ್ಯದಿಂದ ಕಾಣಿಸ್ತೀರ. ಆದರೆ ನಿಮ್ಮ ಮನಸ್ಸು ಮಗುವಿನಂತಹ ಮನಸ್ಸು, ಹೌದಾ? ಹಾಗೆ ನೀವು ನಿಮ್ಮ ಉದ್ಯೋಗದಲ್ಲಿ ನಿಮ್ಮನ್ನು ಕಂಡ್ರೆ ನಿಮ್ಮ ಹತ್ರ ವಾದ ಮಾಡಲಿಕ್ಕೂ ಯಾರೂ ಕೂಡ ಬರೋದಿಲ್ಲ ಈ ತಿಂಗಳಿನಲ್ಲಿ. ಆದರೆ ನಿಮ್ಮ ಮನಸ್ಸು ಎಲ್ಲೋ ಒಂದು ಕಡೆ ಏನೋ ತಪ್ಪು ಮಾಡಿಬಿಟ್ನಲ್ಲ ಅನ್ನುವಂಥ ಕೊರಗು ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಜೀವನದಲ್ಲಿ ಒಂದು ಅದೃಷ್ಟ ಹಾಗೂ ಬದಲಾವಣೆಯ ತಿಂಗಳು ಅಂದರೆ ಈ ತಿಂಗಳಿನಲ್ಲಿ, ಅಂದರೆ ತಿಂಗಳಿನಲ್ಲಿ ಕೆಲಸದಲ್ಲಿ ಸ್ವಲ್ಪ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಅಂದರೆ ಸ್ವಲ್ಪ ಪ್ರಮೋಷನ್ ಸಿಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವಿದೆ. ಅಂಥವರಿಗೆ ಸ್ವಲ್ಪ ಭಾಳಷ್ಟು ಅದೃಷ್ಟ ಫಲಗಳು ಉಂಟಾಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಔಷಧೋಪಚಾರದಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಈ ಡಾಕ್ಟರ್ಸ್ಗಳಿಗೆ ಸಾಕಷ್ಟು ರೀತಿಯಾದಂಥ ಏಳಿಗೆ ಆಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಯಾವುದೇ ವಿಷಯವನ್ನು ಕೊಟ್ಟರೂ ಕೂಡ ಕೆಲಸದಲ್ಲಿ ಅದನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿ, ಅದನ್ನು ಪೂರ್ಣವಾಗಿ ಮಾಡಿ ಒಂದು ಒಳ್ಳೆಯ ಪ್ರಶಂಸೆಯನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ ಈ ತಿಂಗಳಿನಲ್ಲಿ ನೀವು ನಿಮ್ಮ ಕೆಲಸ ಕ್ಷೇತ್ರದಲ್ಲಿ. ಇನ್ನು ವಿಶೇಷವಾಗಿ ನಿಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ. ನಯ ವಿನಯದಿಂದ ಗುರುಗಳು ಹೇಳಿದಂಥ ಪಾಠವನ್ನು ಸರಿಯಾಗಿ ಕೇಳಿಸ್ಕೊಂಡು ಮತ್ತು ಗುರುಗಳ ಆಜ್ಞೆಯಂತೆ ನೀವು ಅವ್ರು ಏನು ಪಾಯಿಂಟ್ಸನ್ನು ಕೊಟ್ಟಿರ್ತಾರೆ ನೋಡಿ, ಅದರಂತೆ ನೀವು ಫಾಲೋ ಅಪ್ಪನ್ನು ಮಾಡ್ತಾ ಇರ್ತೀರ. ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭಕರ ಇದೆ. ಹಾಗಾಗಿ ಒಂದು ಒಳ್ಳೆ ಗುರುವನ್ನು ಫಾಲೋ ಮಾಡಬೇಕಂತೆ ಜೀವನದಲ್ಲಿ. ಆ ಒಂದು ಒಳ್ಳೆ ಗುರುವನ್ನು ಫಾಲೋ ಮಾಡಿದ್ರೆ ನಿಮಗೆ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಹಾಗೆ ಆಗುತ್ತೆ. ಜೀವನದಲ್ಲಿ ಒಬ್ಬ ಗುರು ನಿಮಗೆ ಇರಲೇಬೇಕು, ಅದರಲ್ಲೂ ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ. ಹೌದಾ? ವಿದ್ಯಾರ್ಥಿಗಳಿಗೆ ಬಹಳಷ್ಟು ರೀತಿಯಾದಂಥ ಗುರುವಿನ ಮಾರ್ಗದತ್ತ ನೀವು ನಡೆದ್ರೆ ಅವ್ರೇನು ಪಾಯಿಂಟ್ಸ್ಗಳನ್ನು ಕೊಟ್ಟು ಇದನ್ನೇ ಓದಿ ಅಂತ ಹೇಳಿರ್ತಾರಲ್ಲ, ಅದನ್ನೇ ನಿಮಗೆ ಎಕ್ಸಾಮ್ನಲ್ಲಿ ಬಂದಿರುತ್ತೆ. ಅದರಿಂದ ನೀವು ಒಂದು ಒಳ್ಳೆ ಉತ್ತಮ ಅಂಕಗಳನ್ನು ಗಳಿಸ್ತಾ ಇರ್ತೀರಾ. ಈಗ ಸ್ವಲ್ಪ ಪರೀಕ್ಷೆಗಳು ಸ್ಟಾರ್ಟ್ ಆಗಿರುತ್ತೆ ನಿಮ್ಮ ಮಕ್ಕಳಿಗೆ. ನಿಮ್ಮ ಮಕ್ಕಳು ತುಲಾರಾಶಿಯವರಾಗಿದ್ದರೆ ಈ ತಿಂಗಳಿನಲ್ಲಿ ಪರೀಕ್ಷೆಗಳಿದ್ದರೆ ಬಹಳಷ್ಟು ಗುರುವಿನ ಅನುಗ್ರಹದಿಂದ ಎಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರುತ್ತೆ. ಹಾಗಾಗಿ ಗುರುಗಳಿಗೆ ಯಾವುದೇ ರೀತಿಯಾದಂಥ ವಾದ ವಿವಾದಗಳನ್ನು ಮಾಡದೆ ಗುರುವಿನ ಪಾಲನೆಯನ್ನು ಮಾಡಿಕೊಂಡು ನೀವು ಪರೀಕ್ಷೆಯಲ್ಲಿ ಒಂದು ಉತ್ತಮವಾದಂಥ ತೇರ್ಗಡೆಯನ್ನು ಹೊಂದುತ್ತೀರಾ, ಮಗು ಉತ್ತೀರ್ಣವನ್ನು ಹೊಂದುತ್ತೀರಾ, ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತೀರ್ಣ ಆಗ್ತೀರಾ ಮತ್ತು ಒಂದು ಒಳ್ಳೆಯ ರೀತಿಯಲ್ಲಿ ಅಂಕವನ್ನು ಗಳಿಸುವಂಥ ಸಾಧ್ಯತೆಯು ಕೂಡ ಇದೆ. ಇದು ವಿದ್ಯಾರ್ಥಿಗಳಿಗೆ. ಇನ್ನು ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ಗಳನ್ನು ನೋಡೋದಾದರೆ ನಿಮ್ಮ ಆರ್ಥಿಕತೆಯು ಕೂಡ ಬಹಳಷ್ಟು ಸಫಲತೆ ಇದೆ, ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಅಂದರೆ ಸ್ವಲ್ಪ ಬಹಳಷ್ಟು ಒಂದು ಸಣ್ಣ ಪುಟ್ಟ EMIಗಳನ್ನು ಮಾಡಿರ್ತೀರ, ಒಂದು ಬೈಕು, ಒಂದು ಕಾರು ಅಥವಾ ಒಂದು ಮೊಬೈಲು. ಆ ಒಂದು ನಿಮ್ಮ ಕಷ್ಟದಿಂದ ಸ್ವಲ್ಪ ಮುಕ್ತಾಯ ಪಡಲಿಕ್ಕೆ ಒಂದು ಉತ್ತಮವಾದಂಥ ಅವಕಾಶಗಳು ನಿಮಗೆ ದೊರೆಯುವಂಥ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಕಷ್ಟದ ದಿನಗಳು ಮುಕ್ತಾಯ. ಅಂದರೆ ಇಷ್ಟು ದಿನ ಏನು ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಏನೇನೋ ಸಾಲಗಳನ್ನು ಮಾಡಿರ್ತೀರಲ್ಲ, ಆ ಸಾಲದಿಂದ ಬೀಸೋ ದೊಣ್ಣೆಯಿಂದ ಸ್ವಲ್ಪ ತಪ್ಪಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಇರ್ತದೆ. ಆದಷ್ಟು ಸ್ವಲ್ಪ ಸಣ್ಣ ಪುಟ್ಟದ್ರಿಂದ ನೀವು ದೂರ ಉಳಿದುಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ.
ಮತ್ತು ವಿಶೇಷವಾಗಿ ಹೇಳೋದಾದರೆ ಹಣದ ಮುಖ್ಯವಾಗಿ ಸ್ವಲ್ಪ ದೂರ ಪ್ರಯಾಣ ಮಾಡುವವರಿಗೆ, ಅಂದರೆ ಈ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡೋರಿಗೆ, ಸ್ವಲ್ಪ ದೂರ ಪ್ರಯಾಣವನ್ನು ಮಾಡಿ ವ್ಯವಹಾರವನ್ನು ಮಾಡೋರಿಗೆ, ಗುರುಗಳೇ ನಮ್ಮ ಊರು ಬಂದು ಮಂಡ್ಯದಲ್ಲಿ ನಾನು ಕೃಷಿಯನ್ನು ಮಾಡಿ ಬೆಂಗಳೂರಿಗೆ ಹೋಗಿ ಮಾರ್ತೀನಿ ಗುರುಗಳೇ, ಅಂಥ ಒಂದು ವ್ಯಾಪಾರಸ್ಥರಿಗೆ ವಿಶೇಷವಾದಂಥ ಲಾಭವನ್ನು ಮಾಡ್ತೀರಾ. ಓಕೆನಾ? ಅಂಥ ಒಂದು ವ್ಯಾಪಾರಸ್ಥರು ಅಂದರೆ ಆ ರೀತಿಯಲ್ಲಿ ಸಣ್ಣ ಪುಟ್ಟ ರೀತಿಯಾದಂಥ ಮಾರ್ಕೆಟಿಂಗ್, ಇವಾಗ ಬ್ಯಾಂಕಿಗೆ ಸಂಬಂಧಪಟ್ಟಂಥ ಕೆಲವು ಕಮಿಷನ್ಸ್ ಬೇಸಿಸ್ ಮೇಲೆ ಕೆಲವರು ಉದ್ಯೋಗವನ್ನು ಮಾಡ್ತಾ ಇರ್ತಾರೆ, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ದೂರ ಪ್ರಯಾಣವನ್ನು ಮಾಡುವವರಿಗೆ ಲಾಭ. ನಾನು ಹೇಳಿದ ಉದಾಹರಣೆ ನಿಮಗೆ ಅರ್ಥ ಆಗಿರುತ್ತೆ. ಹಾಗಾಗಿ ಅಂಥವರಿಗೆ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಅಂದರೆ ಈ ತಿಂಗಳು ಕ್ಯಾಶ್ ಫ್ಲೋ ತುಂಬ ಚೆನ್ನಾಗಿರುತ್ತೆ. ಅಂದರೆ ಹಣದ ಒಳಹರಿವು ಉತ್ತಮ ರೀತಿಯಲ್ಲಿ ಇರುತ್ತೆ ಮತ್ತು ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ ಮತ್ತು ಜೀವನದಲ್ಲಿ ಒಂದು ಒಳ್ಳೆ ಬದಲಾವಣೆಯನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಒಂದು ಉದ್ಯಮದಲ್ಲಿ ವಿಶೇಷವಾಗಿ ನೀವು ಒಂದು ಸಿನಿಮಾ ರಂಗದಲ್ಲಿ, ಸಿನಿಮಾ ಅಂದ್ರೂ ಕೂಡ ಒಂದು ಉದ್ಯಮಕ್ಕೆ ಸಂಬಂಧಪಟ್ಟಿದ್ದು, ಸಿನಿಮಾ ನಟ ನಟಿಯರಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಏಳಿಗೆ ಇದೆ. ಓಕೆನಾ? ಒಂದು ಒಳ್ಳೆಯ ಅವಕಾಶ ಸಿಗುವಂಥ ಸಾಧ್ಯತೆಯು ಕೂಡ ಇದೆ ಮತ್ತು ಜನರನ್ನು ಆಕರ್ಷಿಸುವಂತಹ ಹಾಗೂ ಉತ್ತಮವಾದಂಥ ಒಂದು ಪ್ರಶಂಸೆಯನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ರಾಜಕೀಯ ವ್ಯಕ್ತಿಗಳಿಗೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಇನ್ನು ವಿಶೇಷವಾಗಿ ಅಂದರೆ ಈ ಔಷಧೋಪಚಾರಗಳ ವ್ಯಾಪಾರಸ್ಥರಿಗೆ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ ಮತ್ತು ದಿನಸಿ ಅಂಗಡಿಗಳ ವ್ಯಾಪಾರಸ್ಥರಿಗೆ ಅತ್ಯುತ್ತಮವಾದಂಥ ಲಾಭ, ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಆ ರೀತಿಯಾದಂಥ ಒಂದು ಉತ್ತಮವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಈ TV access, ಟಿವಿಗೆ ಸಂಬಂಧಪಟ್ಟಿದ್ದು ಅಥವಾ ಮೊಬೈಲ್ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ಪೌಚ್ಗಳನ್ನು ಮಾರೋದಾಗಿರ್ಬೋದು ಅಥವಾ ಮೊಬೈಲ್ಗಳನ್ನು ಸೇಲ್ಸ್ ಮಾಡೋರಾಗಿರ್ಬೋದು, ಅಂಥವರಿಗೂ ಕೂಡ ವಿಶೇಷವಾದಂಥ ಅದೃಷ್ಟದ ಬದಲಾವಣೆ ತಿಂಗಳು ಈ ತಿಂಗಳು. ಯಾಕೆಂದರೆ ಆ ರೀತಿಯಲ್ಲಿ ಉತ್ತಮವಾದಂಥ ಮಾರ್ಚ್ ತಿಂಗಳಿನಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೀವು ನಿಮ್ಮ ವೈವಾಹಿಕ ಜೀವನದಲ್ಲಿ, ವಿಶೇಷವಾಗಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ. ಅಂದರೆ ಪತ್ನಿಯಿಂದ ನಿಮಗೆ ಆಯುಷ್ಯ ಭಾಗ್ಯ ಮತ್ತು ಪತ್ನಿಯಿಂದ ಒಂದು ಉತ್ತಮವಾದಂಥ ಫಲಗಳನ್ನು ಕಾಣುವಂಥ ಸಾಧ್ಯತೆ ಇದೆ. ಆದರೆ ಸ್ವಲ್ಪ ಮುನಿಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಅಂದರೆ ತಿಂಗಳ ಮಧ್ಯಭಾಗದಲ್ಲಿ ಅಂದರೆ ಯಾವುದೋ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಸ್ವಲ್ಪ ಮುನಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಅದೇನು ದೊಡ್ಡ ತೊಂದರೆಯೂ ಕೂಡ ಇಲ್ಲ. ಹಾಗಾಗಿ ಮಹಿಳೆಯರು ಕೂಡ ಮುನ್ಸ್ಕೊಳ್ತೀರಾ, ನೀವು ಪುರುಷರಾಗಿದ್ದರೆ ತುಲಾರಾಶಿಯವರು ನೀವು ಸ್ವಲ್ಪ ಮುನ್ಸ್ಕೊಳ್ತೀರಾ. ಸ್ವಲ್ಪ ಗಂಡ ಹೆಂಡತಿ ನಡುವೆ ಸ್ವಲ್ಪ ಭಾಳಷ್ಟು ಆತರ ಪಡ್ತೀರಾ. ಕೆಲವೊಂದು ಮಾತನಾಡಬೇಕಾದ್ರೆ ಸ್ವಲ್ಪ ಅದರಲ್ಲಿ ನೀವು ಹಿಡಿತಗಳನ್ನು ಸಾಧಿಸ್ಕೊಂಡು ನಿಮ್ಮಲ್ಲಿ ನೀವು ಕುಂತು ಮಾತಾಡೋದ್ರಿಂದ ನಿಮಗೆ ಲಾಭಕರವಾಗುತ್ತೆ.
ಇನ್ನು ಪ್ರೇಮ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ನಿಮ್ಮ ಒಂದು ಅನುಬಂಧ ಏನಿದೆಯಲ್ಲ, ಆ ಅನುಬಂಧಕ್ಕೆ ಯಾವುದೇ ರೀತಿಯಲ್ಲಿ ಅಡ್ಡಿ ಬರುವುದಿಲ್ಲ. ಓಕೆನಾ? ಇನ್ನು ವಿಶೇಷವಾಗಿ ನಿಮ್ಮ ಆರೋಗ್ಯದಲ್ಲಿ ನೋಡಿದಾಗ ಸ್ವಲ್ಪ ಮೂತ್ರಕೋಶ ಸಮಸ್ಯೆಗಳಿದ್ದರೆ, ಸ್ವಲ್ಪ ರಕ್ತನಾಳಿನ ತೊಂದರೆ ಇದ್ದರೆ, ಅಂದರೆ ನರ್ವ್ಸ್ ಸಂಬಂಧಪಟ್ಟಂತಹ ತೊಂದರೆ ಇದ್ದರೆ ಸ್ವಲ್ಪ ಅವರು ಜಾಗ್ರತೆಯನ್ನು ಮಾಡ್ಕೋಬೇಕು. ಮತ್ತು ಡಯಾಬಿಟಿಕ್ ಪೇಷಂಟ್ಸ್ಗಳು ಯಾರ್ಯಾರು ಇರ್ತೀರಲ್ಲ, ಸ್ವಲ್ಪ ಅವರು ಕೂಡ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆದಷ್ಟು ನೀವು ಶನೇಶ್ವರನನ್ನು ಆರಾಧನೆ ಮಾಡಲೇಬೇಕು ಈ ತಿಂಗಳಿನಲ್ಲಿ. ನಿಮ್ಮ ಜೀವನದಲ್ಲಿ ನಿಮ್ಮ ಕಷ್ಟದ ದಿನಗಳು ಮುಕ್ತಾಯ ಆಯಿತಾ? ನಿಮ್ಮ ಕಷ್ಟದ ದಿನಗಳು ಮುಕ್ತಾಯ ಆಗುತ್ತೆ ಮತ್ತು ಅದೃಷ್ಟದ ಬದಲಾವಣೆ ತಿಂಗಳು ಆಗಬೇಕಪ್ಪ ಅಂತ ಹೇಳಿದ್ರೆ ಶನೀಶ್ವರನ ಆರಾಧನೆ ಮಾಡಿ. ಯಾವುದೇ ಆರೋಗ್ಯ ಬಾಧೆ ಇದ್ದರೂ ಕೂಡ ಶನೀಶ್ವರನಿಗೆ ಆರಾಧನೆ ಮಾಡಿ, ಒಳ್ಳೆಯದಾಗತ್ತೆ. ಅಥವಾ ಒಂದು ಕಪ್ಪು ವಸ್ತ್ರವನ್ನು ಶನೇಶ್ವರನಿಗೆ ದಾನ ಕೊಡೋದ್ರಿಂದ ನಿಮ್ಮ ಆರೋಗ್ಯ ಬಾಧೆಗಳು ದೂರ ಆಗುತ್ತೆ. ನಿಮ್ಮ ಕಂಟಕದಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಒಂದು ಒಳ್ಳೆಯ ರೀತಿಯಾದಂಥ ಅವಕಾಶ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆಯು ಕೂಡ ಇದೆ. ಶನೇಶ್ವರ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.